ಆ ಫೈಂಡಿಂಗ್ಸ್ನ ನಾವು ಇಂಪ್ಲಿಕೇಶನ್ ನೋಡಿದಾಗ ಸಾಕಷ್ಟು ಇಂಪ್ಲಿಕೇಶನ್ಸ್ ಪೇರೆಂಟ್ಸಿಗೆ, ಸ್ಟೂಡೆಂಟ್ಸಿಗೆ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗೆ ಇದೆ. ನಾವು ಫಸ್ಟ್ ಫೈಂಡಿಂಗ್ ನಾವೇನು ನೋಡಿದ್ರಿ, ಒಂದು ಕಡೆ 50% of students which is who are choosing the popular streams, that is engineering, medical ಆದರೆ, ಇನ್ನೊಂದು ಕಡೆ ಆಲ್ಮೋಸ್ಟ್ 49%, 50% ಹತ್ತತ್ರ students, they are having aspirations in diverse areas. So ನಾವು ನಮಗೆ ಕೇಳ್ಕೊಳ್ಳೋಂಥ ಪ್ರಶ್ನೆಗಳು ಏನಂತ ಅಂದರೆ, ನಾವು ಮಕ್ಕಳಿಗೆ ಬೇರೆ ಬೇರೆ ಕೆರಿಯರ್ಸಲ್ಲಿ ಅವೇರ್ನೆಸ್ನ ಹೇಗೆ ಮೂಡಿಸ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ನ ರೈಟ್ ಫ್ರಮ್ ಹೈಯರ್ ಸೆಕೆಂಡ್ರಿ, ಸೆಕೆಂಡ್ರಿಯಿಂದ ಹೈಯರ್ ಸೆಕೆಂಡ್ರಿಗೆ ಹೇಗೆ ಕೊಡ್ಬೋದು. ಆಮೇಲೆ ಪೇರೆಂಟ್ಸ್ ಸಾಕಷ್ಟು ನಾವು ಎಜುಕೇಷನ್ ಫೀಲ್ಡಲ್ಲಿ ನೋಡ್ತಿದ್ದೀವಿ, ಪಿಯರ್ ಪ್ರೆಷರಿಂದ, ಪೇರೆಂಟ್ ಪ್ರೆಷರಿಂದ ಸ್ಟೂಡೆಂಟ್ಸ್ ಕೆರಿಯರ್ನ ಚೂಸ್ ಮಾಡ್ತಾರೆ. ಸೊ ಈ ಒಂದು ದೃಷ್ಟಿಯಲ್ಲಿ ನಾವು ಅವೇರ್ನೆಸ್ನ ಹೇಗೆ ಬಿಲ್ಡ್ ಮಾಡಬಹುದು ಆ್ಯಂಡ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಮತ್ತು other opportunities, how we can provide them right in Hassan and also in Karnataka, because we believe for a very sustainable, equitable society, it's not just two or three careers which are important, but ಹಲವಾರು ಕೆರಿಯರ್ಸಲ್ಲಿ ನಮ್ಮ ಮಕ್ಕಳು ರಿಸರ್ಚ್ ಮಾಡಬೇಕು, ಡೆವಲಪ್ ಆಗಬೇಕು, ಇನೋವೇಷನ್ಸ್ನ ತರಬೇಕು, ಬರೀ ಒಂದು ಎರಡು ಫೀಲ್ಡಲ್ಲಿ ಮಾತ್ರ ಅನ್ನೋದಲ್ಲ. ಇನ್ನೊಂದು ವಿಚಾರ ಇದರಲ್ಲಿ ಫೈಂಡಿಂಗ್ಸಲ್ಲಿ ಹೊರಗೆ ಬಂದಿದ್ದಂದರೆ least aspired career, agriculture, humanities and arts. ನಮಗೆಲ್ರಿಗೂ ಗೊತ್ತಿರೋ ಹಾಗೆ agriculture is one of the very important career. So ಈ ಒಂದು ದೃಷ್ಟಿಯಲ್ಲಿ ನಾವು ಸಮಾಜದ ಕಡೆಯಿಂದ ಪಾಲಿಸೀಸ್ನ ನಾವು ಹೇಗೆ ಮಾಡ್ಬೋದು, ಇನ್ಸೆಂಟಿವೈಸ್ ಹೇಗೆ ಮಾಡ್ಬೋದು, ಈ ಕೆರಿಯರ್ ಆಪರ್ಚುನಿಟೀಸ್ನ ಅಥವಾ ಈ ಕೆರಿಯರ್ನ ಆಸ್ಪೈರ್ ಮಾಡೋದಕ್ಕೆ ಮಕ್ಕಳಲ್ಲಿ ಚಿಕ್ಕ ವಯಸ್ಸಿಂದನೇ ಹೇಗೆ ನಾವು ಒತ್ತನ್ನು ಕೊಡ್ಬೋದು ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ. ಆ್ಯಂಡ್ ಇನ್ನೊಂದು, ನಾನು ಮುಂಚೆನೇ ಹೇಳ್ದ ಹಾಗೆ ಸ್ಟೂಡೆಂಟ್ ರಿಸರ್ಚ್ ಸ್ಕೂಲಲ್ಲೇ ಮಾಡಿರುವಂಥ ಉದ್ದೇಶ ಏನಂದರೆ, ಆ ಒಂದು ಫೈಂಡಿಂಗ್ಸ್ನ ನಮ್ಮ ಶಾಲೆಯಲ್ಲಿ, ನಮ್ಮ ಶಾಲೆ ಅಂತಲ್ಲ, ಯಾವುದೇ ಒಂದು ಶಾಲೆಯಲ್ಲಿ ನಾವು ಸ್ಟೂಡೆಂಟ್ ರಿಸರ್ಚ್ ಮಾಡಿದಾಗ ಆ ಒಂದು ಫೈಂಡಿಂಗ್ಸ್ನ ನಾವು ಕರಿಕ್ಯುಲಮ್ ಒಳಗಡೆ ಹೇಗೆ ಫೀಡ್ ಮಾಡ್ಬೋದು. ಸೊ ಒಂದು ಎಕ್ಸಾಂಪಲ್ ಏನಂತಂದರೆ, ಈ ಫೈಂಡಿಂಗ್ಸ್ ಬಂದಮೇಲೆ ಮ್ಯಾನೇಜ್ಮೆಂಟ್ ಜೊತೆ, ಟೀಚರ್ಸ್ ಜೊತೆ ನಾವು ಕೂತು ನಮ್ಮ ಕರಿಕ್ಯುಲರ್ ಪ್ರೋಗ್ರಾಮ್ಸ್ನ ನಾವು ಹೇಗೆ ಇಂಪ್ರೂವ್ ಮಾಡ್ಬೋದು ಅಂತ ನೋಡಿದ್ವಿ. So as a result of it, ಈ ವರ್ಷ ಕೆರೀರ್ ಪ್ರೋಗ್ರಾಮ್ಸ್ನ ಕಂಪಲ್ಸರಿಯಾಗಿ 8th, 9, 10ಗೆ ನಾವು ಶುರು ಮಾಡಿದ್ದೀವಿ. ಈ ಒಂದು ಮಾಡೆಲ್ ಆಫ್ ಕಂಡಕ್ಟಿಂಗ್ ರಿಸರ್ಚ್, ಇದು ವಿಜಯ ಶಾಲೆ ಅಂತ ಅಲ್ಲ, ನಾವೇನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಸಾಕಷ್ಟು ಶಾಲೆಗಳು ಮಾಡ್ತಾ ಇದೆ in Karnataka, in India and across the globe. So ಹೆಚ್ಚು ರಿಸರ್ಚ್ ಮತ್ತು ಡೆವಲಪ್ಮೆಂಟಿಗೆ ಹೈಯರ್ ಸೆಕೆಂಡ್ರಿಯಿಂದ, ಹೈಸ್ಕೂಲಿಂದ ಹೈಯರ್ ಸೆಕೆಂಡ್ರಿ ಲೆವೆಲಲ್ಲಿ ನಾವು ಮಾಡಬೇಕಾಗಿದೆ. And also I believe that ಈ ಸಕ್ಸಸ್ ಆಫ್ this initiative ಯಾವಾಗ ಅಂತಂದರೆ, ಸಾಕಷ್ಟು ಸ್ಕೂಲ್ಗಳು ನಮ್ಮ ಹಾಸನ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಮುಂದೆ ಬಂದು ಸ್ಟೂಡೆಂಟ್ ರಿಸರ್ಚರ್ಗೆ ಎನ್ಕರೇಜ್ ಮಾಡಬೇಕು. ಆ್ಯಂಡ್ ಒಂದು ರಿಸರ್ಚ್ ಕಂಡಕ್ಟ್ ಮಾಡಬೇಕು ಅಂತಂದರೆ ಸೋಷಿಯಲ್ ಮತ್ತು ಎಜುಕೇಷನ್ ಲ್ಯಾಂಡ್ಸ್ಕೇಪ್ ತುಂಬ ಫರ್ಟೈಲ್ ಆಗಿರಬೇಕು. ಸುಮಾರು ಕಡೆ ಫರ್ಟೈಲ್ ಆಗಿಲ್ಲದೆ ಇದ್ದಾಗ, ಕಂಡ್ಯೂಸಿವ್ ಆಗಿ ಆಗಿಲ್ಲದೆ ಇದ್ದಾಗ ಆ ಒಂದು ರಿಸರ್ಚ್ ಆಟಿಟ್ಯೂಡ್, ಇನ್ಕ್ವೈರಿ ಮೈಂಡ್ಸೆಟ್ನ ನಾವು ಬೆಳೆಸೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಾವು ನಮ್ಮ message through this research is we have to Promote student researchers because they are the young generation who will get into various fields, and at the same time we'll have to give them opportunity to explore the career apart from the mainstream and popular careers. With this, I really hope that our students and also the students of Hassan and the entire Karnataka get into more of research and development right from the high school level. And once again, thank you all for being present here and helping us communicate this important study to a larger population. ಧನ್ಯವಾದಗಳು.